Praise Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ರೆಫೀದೀಮ್ ಬೆಟ್ಟ ಎಂಬ ವಾಕ್ಯವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರ ಅಪ್ಪ. ರೆಫೀದೀಮ್ ಬೆಟ್ಟ ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀವಿ ತಂದೆಯೇ, ಆಮೇಲೆ. ರೆಫೀದೀಮ್ ಬೆಟ್ಟ. ವಿಮೋಚನಾ ಕಾಂಡದಲ್ಲಿ ನಾನು ದೇವದಂಡವನ್ನು ಕೈಯಲ್ಲಿ ಹಿಡಿದುಕೊಂಡು ಗುಡ್ಡದ ತುದಿಯಲ್ಲಿ ನಿಂತುಕೊಳ್ಳುವೆನು ಎಂದು ಹೇಳಿದನು. ಇಸ್ರಾಯೇಲರು ಐಗುಪ್ತ ದೇಶವನ್ನು ಬಿಟ್ಟು ಅರಣ್ಯದಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅಮಲೇಕ್ಯರು ಅವರ ಮೇಲೆ ಯುದ್ಧಕ್ಕೆ ಬಂದರು. ಕರ್ತನು ವಾಗ್ದಾನ ಮಾಡಿದಂಥ ಹಾಲು ಜೇನು ಹರಿಯುವ ಕಾನಾನನ್ನು ಇಸ್ರಾಯೇಲರು ಸ್ವತಂತ್ರಿಸಿಕೊಳ್ಳುವುದನ್ನು ತಡೆಯುವುದಕ್ಕೆ ಅಮಲೇಕ್ಯರು ಉದ್ದೇಶವಾಗಿತ್ತು. ಅಮಲೇಕ್ಯರು ಶಾರೀರಿಕವಾದ ಇಚ್ಛೆಗಳನ್ನು, ಭಾವಗಳನ್ನು ಪ್ರಕಟಿಸುವವರಾಗಿದ್ದಾರೆ. ಒಬ್ಬನ ಶರೀರವು ಆತ್ಮನ ವಿರೋಧವಾಗಿಯೂ ಆತ್ಮವು ಶರೀರಕ್ಕೆ ವಿರೋಧವಾಗಿಯೂ ಹೋರಾಡುತ್ತಿರುವುದು. ಆತ್ಮವು ಚೈತನ್ಯಗೊಳ್ಳುವುದು, ಆದರೆ ಶರೀರವು ಬಲಹೀನಗೊಳ್ಳುವುದು. ಅಮಲೇಕ್ಯರು ಅಬ್ರಹಾಮನ ಸಂತತಿಯಿಂದ ಬಂದವರಾದರೂ ಕರ್ತನನ್ನು ಅವರು ಆಶ್ರಯಿಸಿಕೊಳ್ಳಲಿಲ್ಲ. ಅಮಲೇಕ್ಯರು ರೆಫೀದೀಮಿನಲ್ಲಿ ಇಸ್ರಾಯೇಲರ ಮೇಲೆ ಯುದ್ಧ ಮಾಡುವುದಕ್ಕೆ ಬರಲು ಮೋಶೆಯು ಯೆಹೋಶುವನಿಗೆ, ನೀನು ಭಟರನ್ನು ಆದುಕೊಂಡು ನಾಳೆ ನಮ್ಮ ಮುಂದೆ ಹೊರಟು ಅಮಲೇಕ್ಯರೊಂದಿಗೆ ಯುದ್ಧ ಮಾಡು, ನಾನು ಗುಡ್ಡದ ಮೇಲೆ ಹೋಗಿ ಕೈಯಲ್ಲಿ ದೇವದಂಡವನ್ನು ಹಿಡಿದು ನಿಲ್ಲುವೆನು ಎಂದು ಹೇಳಿದನು. ಮೋಶೆ ಹೇಳಿದಂತೆ ಯೆಹೋಶುವನು ಯುದ್ಧ ಮಾಡಿದನು. ಮೋಶೆಯ ಕೈಗಳು ಮೇಲಕ್ಕೆ ಏಳಿದಂತೆ ಇಸ್ರಾಯೇಲರು ಬಲಗೊಳ್ಳುತ್ತಿದ್ದರು. ಇಳಿಸುವಾಗ ಅಮಲೇಕ್ಯರು ಬಲಗೊಳ್ಳುತ್ತಿದ್ದರು. ವಿಮೋಚನಾ ಕಾಂಡ 7ನೇ ಅಧ್ಯಾಯ 9ರಿಂದ 11ನೇ ವಾಕ್ಯ ಹೇಳುವುದಾಗಿದೆ. ಕೆಳಗೆ ಯುದ್ಧ ಮಾಡುತ್ತಿದ್ದ ಯೆಹೋಶುವನ ಬಲವಲ್ಲ, ಗುಡ್ಡದ ಮೇಲೆ ನಿಂತಿದ್ದ ಮೋಶೆಯ ಕೈಗಳು ಇಸ್ರಾಯೇಲರಿಗೆ ಜಯವನ್ನು ತಂದುಕೊಟ್ಟಿತು. ದೇವ ಮಕ್ಕಳೇ, ನಿಮ್ಮ ಕೈಗಳನ್ನು ನೇರವಾಗಿ ಮಹಾಪರಿಶುದ್ಧ ಸ್ಥಳದ ಕಡೆಗೆ ಕೈಗಳನ್ನು ಎತ್ತಿ ಯೆಹೋವನನ್ನು ಕೊಂಡಾಡಿರಿ. ಕೀರ್ತನೆಗಳು 134 2ನೇ ಅಧ್ಯಾಯ ಹೇಳುವುದಾಗಿದೆ. ಆತನ ನಾಮವನ್ನು ಆತನ ಕೊಟ್ಟ ಸತ್ಯವೇದದ ವಾಕ್ಯಗಳನ್ನು ಎತ್ತಿ ಹಿಡಿಯುವಾಗ ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನಿದ್ದು ಆತನು ನಿಮ್ಮನ್ನು ರಕ್ಷಿಸುವುದನ್ನು ನೋಡಿರಿ. ವಿಮೋಚನಾ ಕಾಂಡ 14:14. ಹೀಗಿರಲು ಮೋಶೆಯ ಕೈಗಳು ಭಾರವಾದುದರಿಂದ ಆರೋನ ಅವರರು ಒಂದು ಕಲ್ಲನ್ನು ತಂದಿಟ್ಟು ಅದರ ಮೇಲೆ ಅವನನ್ನು ಕೂಡಿಸಿ ಬಲಗಡೆ ಒಬ್ಬನು ಎಡಗಡೆ ಒಬ್ಬನು ಅವನ ಕೈಗಳನ್ನು ಹಿಡಿದುಕೊಂಡನು. ಹಿಡಿದುಕೊಂಡಾಗ ಯೆಹೋಶುವನು ಕತ್ತಿಯಿಂದ ಎಲ್ಲರನ್ನ ಕೆಡವಿಬಿಟ್ಟನು. ವಿಮೋಚನಾ ಕಾಂಡ 17:12, 13ರಲ್ಲಿ ಹೇಳುವುದಾಗಿದೆ. Praise the Lord. Amen.